ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೊ ಈ ವಿಡಿಯೋ ಮಾಡಬಾರ್ದು ಅಂತ ನಾನು ಅಂದ್ಕೊಂಡಿದ್ದೆ. ಆಲ್ಮೋಸ್ಟ್ ವಿಡಿಯೋ ಮಾಡೋದನ್ನು ನಿಲ್ಲಿಸಿದ್ದೆ ನಾನು. ಸೊ ಯಾಕೋ ಒಂದು ನಿನ್ನೆ ನಿಮ್ಗೆ ಗೊತ್ತಿರುವ ಹಾಗೆ ಒಂದು ಸೆನ್ಸೇಷನಲ್ ಒಂದು ವಿಡಿಯೋ ಹೋಗ್ತಾ ಇರೋದು. ಸೊ ಎಮ್ ಡಿ ಸಮೀರ್ ಅಂತಂದು ಒಬ್ಬ ಯೂಟ್ಯೂಬರು ಒಂದು ವಿಡಿಯೋನ ಮಾಡಿದ್ದಾನೆ. ಸೊ ಅದು ಸೌಜನ್ಯ ಕೇಸ್ ಬಗ್ಗೆ. ಸೊ ಆ ಒಂದು ವಿಡಿಯೋ ಬಗ್ಗೆನೇ ಚರ್ಚೆ ಮಾಡ್ತಾ ಇದೆ. ಸೊ ನಾನು ಕೂಡ ಆ ಒಂದು ವಿಡಿಯೋನ ನೋಡಿದ್ದೀನಿ. ಫಾರ್ಟಿ ಮಿನಿಟ್ ಅಂದರೆ thirty nine point eight seconds ಆ ವಿಡಿಯೋ ನೋಡಿ ನನಗೂ ನಿನ್ನೆ ನೈಟಿಂದ ತುಂಬ ಏನೋ ಒಂದು ಇದ್ರ ಬಗ್ಗೆ ಸ್ವಲ್ಪ ಮಾತಾಡಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಾನು ಕೂಡ ನಿನ್ನೆ ನನಗೆ ಒಂಥರ ಆ ಮೈಂಡ್ ಅದನ್ನು ನೋಡಿಬಿಟ್ಟು ಲಿಟ್ರಲಿ ತುಂಬ ಅಪ್ಸೆಟ್ ಆಗಿಬಿಟ್ಟಿದ್ದೀನಿ. ಯಾಕಂದರೆ ಈ ಥರ ಒಂದು ನಮ್ಮ ರಾಜ್ಯದಲ್ಲಿ ಈ ಥರ ಜನಗಳು ಇದ್ದಾರಾ? ಕೇಸು ನನಗೆ ಯಾಕೋ ಒಂಥರ ಮನಸ್ಸಿಗೆ ತುಂಬ ಘಾಸವಾಯಿತು. ಸೊ ಅದ್ರ ಬಗ್ಗೆ ಏನೋ ಒಂದು ಎರಡು ನಿಮಿಷ ನಾನು ಮಾತಾಡೋಣ ಅಂತ ಹೇಳಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಎರಡು ಸಾವಿರದ ಹನ್ನೆರಡರಲ್ಲಿ Soujanya rape and murder case ಆಯಿತು. ಅದೆಲ್ಲ ನಿಮಗೆ ಗೊತ್ತಿರೋ ಹಾಗೆ ಹದಿಮೂರು ಹದಿಮೂರು ವರ್ಷ ಆದರೂ ಕೂಡ ಆ ಒಂದು ಕೇಸ್ ಬಗ್ಗೆ ಇದುವರೆಗೂ ಯಾರು ಆ ಕೇಸನ್ನು ಯಾರು ಆ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾರೆ? ಮೇಲ್ನೋಟಕ್ಕೆ ಈ ಎಮ್ ಡಿ ಸಮೀರ್ ಅಂತಂದು ಯೂಟ್ಯೂಬರು ಒಂದು ವಿಡಿಯೋನ ಮಾಡಿದಾರಲ್ಲ, ಸೊ ಆ ವಿಡಿಯೋನ ನಾನು ನೋಡಿದೆ ಸವಿಸ್ತಾರವಾಗಿ. ಮೇಲ್ನೋಟಕ್ಕೆ ನಮ್ಗೆ ಕಾಣ್ತಾ ಇದೆ ಯಾರು ಆ ವಿಡಿಯೋನ ಯಾರು ಆ ಒಂದು ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಆದರೆ ಈ ಅದನ್ನು ಕೆಲವೊಬ್ಬರು ಸಹಿಸೋಕ್ಕಾಗ್ತಿಲ್ಲ, ನಿಜಾಂಶವನ್ನು ಸಹಿ ಸಹಿಸೋಕ್ಕಾಗ್ತಿಲ್ಲ. ಸೊ ಇದ್ರ ಬಗ್ಗೆ ಪ್ರತಿಯೊಬ್ಬ ಒಂದು ಮನೆಯಲ್ಲಿ ನಮ್ಮ ನೋಡಿ, ನಮಗೆ ಒಂದು ಹೆಣ್ಮಕ್ಳು ನಮ್ಮ ಮನೇಲಿ ಇದ್ದಾರೆ. ಸೊ ಆ ಒಂದು ಆ ಒಂದು ವೇದಲ್ಲಿ ನಾವು ಥಿಂಕ್ ಮಾಡಬೇಕಾಗುತ್ತೆ. ನಮ್ಮ ಮನೆಯಲ್ಲಿ ಹೆಣ್ಮಕ್ಳು ಇದ್ದಾರೆ. ಸೊ ಅವರಿಗೆ ಈ ಥರ ಆಗಿದ್ದರೆ ನಾವು ಸುಮ್ಮನೆ ಇರ್ಲಿಕ್ಕೆ ಸಾಧ್ಯನಾ? ಸೊ ಹದಿಮೂರು ವರ್ಷ ಆಗಿದ್ರೆ ಹದಿಮೂರು ವರ್ಷ ಆಗಿದೆ, ಆ ಹುಡುಗಿಗೆ ಒಂದು ನ್ಯಾಯ ಸಿಗ್ಲಿಕ್ಕಾಗಿಲ್ಲ. ಆ ಹುಡುಗಿ ಮಣ್ಣಲ್ಲಿ ಮಣ್ಣಾಗಿದ್ದಾಳೆ. ಸೊ ಅದು ಆ ಪ್ರಕರಣಕ್ಕೆ ನಾವು ಸಪೋರ್ಟ್ ಆಗಿ ಸಪೋರ್ಟಿವ್ ಆಗಿರಬೇಕು. ಸೊ ನೋಡಿ ಸ್ನೇಹಿತರೆ, ಯಾವ ರೀತಿಯಾಗಿ ಅಂದರೆ ನಾನು ಹೇಳಲಿಕ್ಕೆ ಅದನ್ನು ಆಗೋದಿಲ್ಲ. ಸೊ ಆ ವಿಡಿಯೋನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಲಿಟ್ರಲಿ ತುಂಬ ಬೇಜಾರಾಯಿತು. ಸೊ ಪ್ರೈವೇಟ್ ಆ ಹುಡುಗಿಯ ಒಂದು ಪ್ರೈವೇಟ್ ಪಾರ್ಟಲ್ಲಿ ಆರು ಇಂಚು ಮಣ್ಣನ್ನು ಹಾಕಿದ್ದಾರೆ ಅಂದರೆ ಇವರೆಂಥ ಹಲ್ಕಟ್ ನನ್ನ ಮಕ್ಕಳು ಇರಬೇಡ. ಸೊ ನಿಜವಾಗ್ಲೂ ಬಾಯಿಗೆ ಬರುತ್ತೆ, ಆದರೂ ಮಾತಾಡಬಾರ್ದು. ಸೊ ಅದಕ್ಕೋಸ್ಕರ ನನಗೆ ಅಷ್ಟು ಕೋಪ ಬಂದಿದೆ. ಆ ಆ ಒಂದು ವಿಡಿಯೋ ನೋಡಿಬಿಟ್ಟು ನಾನು ನಿಮಗೆ ಒಂದು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ನೀವು ಎಲ್ಲರೂ ಫ್ರೀ ಮಾಡಿಕೊಂಡು ಅದು ನೋಡಿ. ಅದು ವಿಡಿಯೋ ನೋಡ್ತಾ ಇದ್ದೀನಿ, ಟೆನ್ ಮಿನಿಟ್ ನೋಡಿದೆ, ಆಟೋಮೆಟಿಕ್ಲಿ ಆ ವಿಡಿಯೋ ಫುಲ್ ಡಿಲೀಟ್ ಆಗಿಬಿಡ್ತದೆ. ಹುಡುಗ ಮತ್ತೆ ರೀ ಅಪ್ಲೋಡ್ ಮಾಡಿದ್ದಾನೆ. ಮತ್ತೆ ಕಮ್ ಕಂಟಿನ್ಯೂ ಆಗಿ ನಾನು forty minute thirty nine point eight seconds video ಇದೆ. ಸೊ ಕಂಪ್ಲೀಟಾಗಿ ವಿಡಿಯೋ ನೋಡಿದ್ದೀನಿ. ಸೊ ನೋಡಿದಾಗ ಮೇಲ್ನೋಟಕ್ಕೆ ನಮಗೆ ಯಾರು ಅಂತ ಗೊತ್ತಾಗ್ತದೆ. ಧರ್ಮಸ್ಥಳ ಅಂತಂದು ಏನು ಹೆಸರಿದೆಯೋ ಅದೇ ಪ್ಲೇಸಲ್ಲಿ ಅಧರ್ಮ ತಾಂಡವಾಡ್ತಾ ಇದೆ. ದಯವಿಟ್ಟು ಆ ಒಂದು ಒಂದು ಸಾವಿಗೆ, ಆ ಹುಡುಗಿಯ ಒಂದು ಸಾವಿಗೆ ನ್ಯಾಯ ಸಿಗಬೇಕಂತಂದರೆ ನೀವೆಲ್ಲರೂ ಆ ಒಂದು ವಿಡಿಯೋನ ನೋಡಲೇಬೇಕು. ಆ ಒಂದು ವಿಡಿಯೋನ ನೋಡಿಬಿಟ್ಟು ನೀವು ಸಪೋರ್ಟ್ ಮಾಡಿ ಎಲ್ಲರೂ. ಆ ಒಂದು ಹೋರಾಟಕ್ಕೆ ನಾವು ಕೂಡ ಸಪೋರ್ಟ್ ಸಪೋರ್ಟಿವ್ ಆಗಿರಬೇಕು. ಅವನು ಆ ಧರ್ಮ ಈ ಧರ್ಮ ಅಂತ ನಾವು ಯೋಚನೆ ಮಾಡ್ಬಾರ್ದು. ಕೆಲವರು ಅದನ್ನು ಅಪೋಸಿಟ್ ಆಗಿ ಮಾತಾಡ್ತಾ ಇದ್ದಾರೆ. ಸೊ ಅಂಥವ್ರಿಗೆ ಏನು ಹೇಳ್ತೀರಾ? ಅಂಥವ್ರಿಗೆ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮಾತಾಡೋರು ಮಾತಾಡ್ತಾನೇ ಇದ್ದಾರೆ. ಸೊ ನಾವು ಮಾತ್ರ ನ್ಯಾಯದ ಪರವಾಗಿ ಇರ್ ಇರಬೇಕಂತಂದು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಕೂಡ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ಬೇಕಂತ ಅಂತೀರಾ, ನನ್ನ ಬಯೋದಲ್ಲಿ ನಾನು ಲಿಂಕನ್ನು ಕೊಟ್ಟಿರ್ತೇನೆ. ಸೊ ಆ ಲಿಂಕಿಗೆ ಹೋಗ್ಬಿಟ್ಟು ನೀವು ವಿಡಿಯೋನ ದಯವಿಟ್ಟು ವಾಚ್ ಮಾಡಿ. ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ಇದೇ ಥರ ಆದರೆ ಅವರಿಗೆ ಸುರಕ್ಷತೆ ಕೊಡೋರು ಯಾರು?
ಸೊ ಅವ್ರನ್ನ ಸುರಕ್ಷಿತವಾಗಿ ನಾವು ಕಾಣೋದೇ ಹೇಗೆ, ಯಾವಾಗ? ಸೊ ಪ್ರತಿಯೊಬ್ಬರು ಈ ವಿಡಿಯೋನ ನೋಡಲೇಬೇಕಾಗಿರುವಂತಹ ಈ ವಿಡಿಯೋ. ಇದು ಟೆಂಪಲ್ ಬಗ್ಗೆ ಆಗಲಿ, ಧರ್ಮಸ್ಥಳ ಮಂಜುನಾಥನ ಬಗ್ಗೆ ಆಗಲಿ, ನನಗೆ ಯಾವುದೇ ರೀತಿಯಾಗಿ ಇದಿಲ್ಲ. ನಾವು ಕೂಡ ಧರ್ಮಸ್ಥಳದ ಮಂಜುನಾಥನ ಭಕ್ತರು. ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಒಂದು ಸೌಜನ್ಯ ಕೇಸಿಗೆ ಪ್ರಕರಣಕ್ಕೆ ನೀವೆಲ್ಲರೂ ಸದಾ ಬೆಂಬಲವಾಗಿರಿ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮತ್ತೆ.